ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮೊಳಗಟ್ಟಿ. ಕರ್ನಾಟಕ ಸರ್ಕಾರದ ಅಧಿಸೂಚನೆಯಂತೆ ಕರ್ನಾಟಕ ಮಹಾನಗರ ಪಾಲಿಕೆಗಳ ಅಧಿನಿಯಮ ಹತ್ತೊಂಬತ್ತು ನೂರ ಎಪ್ಪತ್ತಾರರ ಕಲಂ ಏಳು ಒಂದರಡಿ ಪ್ರದತ್ತವಾದ ಅಧಿಕಾರದನ್ವಯ ಧಾರವಾಡ ನಿವಾಸಿಯಾದ ಶ್ರೀ ತುಳಜಪ್ಪ ಹನುಮಂತ ಪೂಜಾರ್ ಇವರನ್ನು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಅಧಿಕಾರೇತರ ಸದಸ್ಯರನ್ನಾಗಿ ತಕ್ಷಣದಿಂದ ಜಾರಿಗೆ ಬರುವಂತೆ ಹಾಗೂ ಮುಂದಿನ ಆದೇಶದವರೆಗೆ ನಾಮನಿರ್ದೇಶನ ಮಾಡಿ ಆದೇಶಿಸಿದೆ. ಈ ಸಂದರ್ಭದಲ್ಲಿ ನಮ್ಮ ಮಾಧ್ಯಮದ ಜೊತೆ ಮಾತನಾಡಲು ತುಳಜಪ್ಪ ಪೂಜಾರ್ ಅವರು ಉಪಸ್ಥಿತರಿದ್ದಾರೆ. ಬನ್ನಿ, ಅವರ ಜೊತೆಗೆ ಮಾತಾಡೋಣ.
ಸರ್, ತಮಗ ತಮ್ಮ ಕ- ಕೆಲಸವನ್ನು ಪರಿಗಣಿಸಿ ಇವತ್ತು ಸರ್ಕಾರ ನಿಮ್ಮನ್ನು ಗುರುತಿಸದ ಗುರುತಿಸಿ ನಾಮಿನೇಟ್ ಕಾರ್ಪೊರೇಟರ್ ಅಂತ ಹೇಳಿ ಕೊಟ್ಟದ. ಸರ್, ಈ ಸಂದರ್ಭ ತಾವು ಏನು ಹೇಳ್ಬೇಕಂತ ಮಾಡಿದೆ ಸರ್?
ಮೊದಲನೇದಾಗಿ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ನಾನು ಸುಮಾರು ಒಂದು ಹದಿನೈದು ವರ್ಷದಿಂದ ನಾನು ಪಕ್ಷದ ಸಂಘಟನೆಯಲ್ಲಿ ತೊಡಗಿದ್ದೆ. ಮದೇ ಮತ್ತು ಅದರ ಜೊತೆಗೆ ನಮ್ಮ ರಾ ಧಾರವಾಡದ ನಾಯಕರುಗಳಾದಂಥ ಶ್ರೀ ಇಸ್ಮಾಲ್ ತಮಡ್ಗರವರು ಹಾಗೂ ದೀಪಕ್ ಚಿಂಚೋರು ಕೂಡ ನಾನು ತುಂಬ ಆಭಾರಿಯಾಗಿರ್ತೇನೆ. ಅವರು ಕೂಡ ನನ್ನನ್ನು ಆಯ್ಕೆ ಮಾಡಲು ತುಂಬ ಶ್ರಮಿಸಿರ್ತಾರೆ. ಎಲ್ಲರೂ ಕೂಡ ನನ್ನ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸಕ್ಕೆ.
ಸರ್, ಈಗ ತಾವಿಷ್ಟೆಲ್ಲ ಕೆಲಸ ಮಾಡಿದ್ರಿ. ಈಗ ನಿಮ್ಮ ವಾರ್ಡದಲ್ಲಿ ನಿಮ್ಮನ್ನ ಲಾಸ್ಟ್ ಟೈಮ್ ಟಿಕೆಟ್ ಕೊಟ್ಟರು ಸುತ್ತ ತಾವು ಬ್ಯಾಡ ಅಂತೇಳಿ ಆ ಗಣೇಶ್ ಅಂತೇಳಿ ಅವ್ರಿಗೆ ಟಿಕೆಟ್ ಕೊಟ್ಟು ಒಂದು ಆರ್ಸಿ ತಂದಿರ ಅಂತ ಹೇಳಿದ್ರ, ಯಾಕಂದ್ರೆ ಒಂದು ಕಾರ್ಪೊರೇಟರ್ಗೆ ಆರ್ಸಿ ತರುವಂತ ತಾವು ಕೆಪಾಸಿಟಿ ಇಡ್ತೀರ ಅಂತ ಹೇಳಿದ್ರೆ ಮುಂಬರುವ ದಿನಗಳಲ್ಲಿ ಎಂ ಎಲ್ ಎಗೂ ಸಹಿತ ತಾವು ನಿಂತ ಆರಿಸಿ ಬರ್ಬೋದು ಅಂತ ಹೇಳ್ತೀರಿ ಅದಕ್ಕೆ?
ಹೌದು ಸರ್. ಅಲ್ಲ, ಅದು ನಮ್ಮ ನಶೀಬ. ನನಕಿನ್ನ ದೊಡ್ಡವರ ಲೀಡರ್ಸ್ ಇದಾರ. ಈಗ ಸನ್ಮಾನ್ಯ ಇಸ್ಮಾಲ್ ತಮಟ್ಗರು ಮತ್ತು ದೀಪಕ್ ಚಿಂಚೀರವ್ರು ಇಂಥವ್ರು ಮೊದಲು ಅವರು ಶಾಸಕರಾಗಬೇಕು. ಯಾಕಂದ್ರೆ ನಮ್ಕಿನ ಮೊದಲು ಅವರು ಮಹಾನಗರ ಪಾಲಿಕೆ ಸಭೆಯಲ್ಲಿ ಪ್ರವೇಶ ಮಾಡಿ ಉಪಮೇಯರಾಗಿ ಅವರು ಸಾಕಷ್ಟು ಕೆಲಸಗಳನ್ನ ಮಾಡಿದಾರ. ಅವರು ಮೊದಲು ಆದ್ಯತೆ ಮಾಡಲಿ, ಅವ್ರಾಗಲಿ. ನಮಗಿನ್ನೂ ಸಣ್ಣ ವಯಸ್ಸೈತಿ. ಇನ್ನು ನಾವು ಮಹಾನಗರ ಪಾಲಿಕೆಯಿಂದ ಹೋಗಿ ಮುಂದೆ ಆ ಸ್ಥಾನಕ್ಕೆ ಇದು ಮಾಡೋಣ. ಈಗ ಸದ್ಯದ ಮಟ್ಟಿಗೆ ಇವರಿಬ್ಬರು ನಾಯಕರಿಗೆ ವಿಧಾನಸಭೆ ಪ್ರವೇಶ ಮಾಡೋದನ್ನ ನಾವು ನೋಡ್ತಾ ಇದ್ದೀವಿ. ಅದ ನಂದು ಹಾಗೆ ಅದೇ ನಾವು ನೀವೇ ಹೇಳಿದ್ರಿ ಗಣೇಶ್ ಮುಧೋಳ್ ಅಂತ ಹೇಳಿದ್ರಿ. ಗಣೇಶ್ ಮುಧೋಳ್ ಅವರು ಇಲೆಕ್ಷನ್ ಬಂದಾಗ ಅದು ನಮ್ದು ವಾರ್ಡ ಅದು ಎಸ್ ಟಿ ಅಂಥೇಳಿ ಮೀಸಲು ಬಂತದ. ಸೊ ಇಲ್ಲಿ ನಮ್ದು ಸಂವಿಧಾನ ಒಳಗೆ ಎಲ್ಲರಿಗೂ ಹಕ್ಕೈತಿ. ಸೊ ಹಿಂಗಾಗಿ ಗಣೇಶ್ ಮುಧೋಳಗೆ ಒಂದು ಅವಕಾಶ ಸಿಕ್ತ. ಸೊ ನಾವೆಲ್ಲರೂ ಕೂಡಿ ಇಲ್ಲಿ ನಿಂತಂತ ಎಲ್ಲರೂ ಹಿರಿಯರು ಕೂಡಿ ಅವ್ರನ್ನ ಓಡಾಡಿ ಕೆಲಸ ಮಾಡಿ ಗೆಲ್ಲಿಸ್ಕೊಂಡು ಬಂದೀವಿ. ಮುಂದೆ ಅಕಸ್ಮಾತ್ ಅದ ಏನಾದ್ರು ಜನರಲ್ ಆದ್ರೆ ಎಸ್ ಸಿ ಆದ್ರೆ ನಾವು ಕಂಟೆಸ್ಟ್ ಮಾಡ್ತೀವಿ. ಮತದಾರ ನಮ್ಮ ಮೇಲೆ ಹಂಡ್ರೆಡ್ ಪರ್ಸೆಂಟ್ ನಾವು ಆಶೀರ್ವಾದ ಮಾಡ್ತಾರೆ. ಮತ್ತು ಅದು ಸುಮಾರು ಒಂದು ಹದಿನೈದು ವರ್ಷದಿಂದ ಭಾರತೀಯ ಜನತಾ ಪಕ್ಷದಲ್ಲಿ ಕೈಯಾಗಿ ಇದ್ದಂಥ ವಾರ್ಡ್ ಅದ. ಅದನ್ನು ಈ ಸರಿ ಎಲ್ಲರೂ ಕೂಡಿ ಚೇಂಜ್ ಮಾಡ್ಬೇಕಂತಂದ್ರೆ ಇನ್ನು ಎರಡು ಕಾರ್ಪೊರೇಟರ್ ಸಿಕ್ಕಿದ್ದಾರೆ. ಇನ್ನು ಹೆಚ್ಚಿನ ಅಭಿವೃದ್ಧಿಗೆ ಮಾಡುವಂಥ ಕೆಲಸ ಸರ್ಕಾರ ನನಗೆ ಮಾಡಿಕೊಟ್ಟೈತೆ ಅಂತೇಳಿ ಇದೊಂದು ಸೇವಾ ಒಂದು ಸೇವಾ ಮಾಡ್ಲಿಕ್ಕೆ ಒಂದು ಅನುಕೂಲ ಮಾಡಿಕೊಟ್ಟ ಸರ್ಕಾರ. ನಾನು ಇನ್ಮೇಲಿಂದ ಹೆಚ್ಚಿನ ಕೆಲಸವನ್ನು ನನ್ನ ಮಂದಿಗೆ, ಜನರಿಗೋಸ್ಕರ ಮೀಸಲಿಡ್ತೇನೆ ಅಂತ ಕೇಳ್ತೀನಿ.
ಸರ್, ತುಳಸ ಪೂಜಾರ್ ಅವರಿಗೆ ನಾಮಿನೇಟೆಡ್ ಕಾರ್ಪೊರೇಟರ್ ಅಂತೇಳಿ ಇವತ್ತು ಸರಿ ಸಂದರ್ಭ ತಾವೇನು ಹೇಳ್ಬೇಕು ಅನಿಸ್ತದೆ ಸರ್?
ಏನು ಕರ್ನಾಟಕ ಸರ್ಕಾರ ನಿನ್ನೆ ದಿನ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ನಾಮನಿರ್ದೇಶನ ಸದಸ್ಯರನ್ನಾಗಿ ಆಯ್ಕೆ ಮಾಡಿತ್ತು. ಅದಕ್ಕೋಸ್ಕರವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಧಿನಾಯಕನಾದಂಥ ಸಿದ್ದರಾಮಯ್ಯನವ್ರಿಗೂ ಮತ್ತು ಡಿ ಕೆ ಶಿವಕುಮಾರ್ ಅವರಿಗೂ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸಂತೋಷ್ ಲಾಡ್ ಅವರಿಗೆ ಮತ್ತು ವಿನಯ್ ಕುಲಕರ್ಣಿ ಅವರು, ಪ್ರಸಾದ್ ಅಬ್ಬ ಅವರಿಗೆ ಮತ್ತು ಕೋನ್ ರೆಡ್ಡಿ ಅವರಿಗೂ ಹಾಗೂ ಹಗಲಿರುಳು ಅವರನ್ನು ಆಯ್ಕೆಯಾಗಲು ಶ್ರಮಿಸಿದಂಥ ಸನ್ಮಾನ್ಯ ಶ್ರೀ ದೀಪಕ್ ಚಿಂಚೋರೆ ಅವರಿಗೆ ಮತ್ತು ಇಸ್ಮಾಲ್ ತಮಟಕರ್ ಅವರಿಗೂ ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರಿಗೂ ಕೂಡ ಈ ತುಳಜಪ್ಪ ಪೂಜಾರ್ ಅವರ ಪರವಾಗಿ ನಾವು ಧನ್ಯವಾದಗಳನ್ನು ಹೇಳುತ್ತಾ, ಮುಂಬರುವ ದಿನಗಳಲ್ಲಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯನ್ನು ಸ್ವಚ್ಛವಾಗಿ ಮತ್ತು ಆರೋಗ್ಯಕರವಾಗಿ ಮತ್ತು ಅಭಿವೃದ್ಧಿ ಪರವಾಗಿ ಕೆಲಸ ಮಾಡುವ ಶಕ್ತಿ ಆ ದೇವರು ಅವರಿಗೆ ನೀಡಲಿ ಅಂತೇಳಿ ಈ ಮೂಲಕ ಅವರಿಗೆ ಶುಭ ಕೋರುತ್ತೇವೆ.
ಸರ್?
ಪರಮೇಶ್ವರ್ ಕಾಳೆ.